ಸ್ನೇಹಿತರೆ ನಮಸ್ತೆ ಎಲ್ಲರಿಗೂ, welcome back to my channel. So ನಾನು ಬಟ್ಟೆ ಅಂಗಡಿ ತೆಗೆದಿಲ್ಲ, ಆದ್ರೆ ಮನೆಯೊಳಗೆ ಪುಟ್ಟದಾಗಿ ಒಂದು ಶುರು ಮಾಡಿದ್ದೀನಿ. ಸೊ ಇರೋದ್ರೊಳಗನೆ ಎಲ್ಲ ಥರದ್ದು ವೆರೈಟಿ ಇಡ್ಬೇಕ ನನ್ನ ಸಬ್ಸ್ಕ್ರೈಬರ್ ಸಿಸ್ಟರ್ಸ್ಗಳಿಗೆ, ನನ್ನ ಎಲ್ಲ ಅಕ್ಕ ತಂಗಿಯಂದಿರಿಗೆ. ಸೊ ಅದಕ್ಕಂತೇಳಿ ಎಲ್ಲದ್ರೊಳಗೂ ಒಂದು ನಾಲ್ಕು ನಾಲ್ಕು ಎರಡೆರಡು ವೆರೈಟಿ ತರಿಸ್ತೀನಿ ರೀ. ಯಾವುದು ಹೈ ಡಿಮ್ಯಾಂಡ್ ಅಂತ ಅನಿಸ್ತೈತಿ, ಯಾವುದು ಹೆಚ್ಚಿಗೆ ಮಂದಿಗೆ ಇಷ್ಟ ಆಗ್ತೈತಿ, ಅದನ್ನು ನಾನು ಒಳ್ಳೆ ರೀಸ್ಟಾಕ್ ಮಾಡ್ಸೋದಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಸೀರೆ ಅಂತೂ ಫುಲ್ ಡಿಮ್ಯಾಂಡ್ ಆಗೈತಿ. ಇದ್ರೊಳಗೆ ನನಗೆ ಒಂದು ಬಂಡಲ್ ಟು ಬಂಡಲ್ ತರಿಸ್ಬೇಕಂತ ಅನ್ಕೊಂಡಿನಿ, but bundle to bundle not available. ಹಾಗಾಗಿ ಸೊ ಎರಡೇ ಎರಡು ಪೀಸ್ ಸಿಕ್ಕಿದವ್ರಿ, ನಾ ಡಬಲ್ ತರ್ಸಕ್ ಹೋಗಿಲ್ಲ, ಸಿಂಗಲ್ ಸಿಂಗಲ್ ಎರಡು ಪೀಸ್ ತರ್ತೀನಿ. ಸೊ ಯಾರಿಗೆ ಬೇಕಾ ಪಟ್ ಅಂತೇಳಿ ಬರ್ತಿರುವಂಥ ನಂಬರ್ ಮ್ಯಾಗ ಸ್ಕ್ರೀನ್ ಶಾಟ್ ತೆಗೀರಿ. ಮಸ್ತ್ ಆಗಿರುವಂಥ ಸೀರೆನ ನೀವು ನಿಮ್ಮದಾಗಿಸ್ಕೊಳ್ರಿ. ಈ ಕಲರ ಲಾಸ್ಟ್ ಟೈಮ ಸಿಕ್ಕಾಪಟ್ಟೆ ಜನರು ಕೇಳಿದ್ರು, ಯಾರಿಗೆ ಸಿಗುತ್ತಾ ಗೊತ್ತಿಲ್ಲ. ಇದು ಒಂದು ಕಲರ, ಅದೊಂದು ಕಲರ, ಎರಡು ಕಲರ್ ಅವೈಲೇಬಲ್ ಅದಾವ. ಸೊ ಫಟ್ ಅಂತೇಳಿ ಮುಂದಕತ್ತ ಬಾ ಅಮ್ಮ, ಮುಂದಕತ್ತ ಬಾ. ನೋಡ್ರಿ, ಈ ಥರ ಬರ್ತೈತಿ ಸೀರೆ. ಸೊ ಈ ಥರ ಬ್ಲೌಸ್ ಬರ್ತೈತಿ, ನೆಟ್ ನೆಟ್ ವರ್ಕ್ ಬರ್ತೈತಿ. ಮೆತ್ತಗಂದ್ರೆ ಮೆತ್ತಗ ಬ್ಲೌಸ, ಸೀರೆ ಅಂತೂ ಅಷ್ಟು ಮೆತ್ತಗೆ ಬರ್ತಾವ್ರಿ. ಈ ಥರ ಐತಿ ನೋಡ್ರಿ. ಸೊ ನಂಬರ್ ಕೊಟ್ಟಿರ್ತೀನಿ. ಇಡೀ ಸೀರೆನೇ ಆಲ್ ಓವರ್ ಸೀರೆನೇ ಈ ಥರ ಬರ್ತೈತಿ ನೋಡ್ರಿ. ಈ ಥರ ಬಾ ತೋರಿಸ್ತೀನಿ ನಿಮ್ಗೆ. ಬ್ಲೌಸ್ ಈ ಥರ ಬರ್ತೈತಿ ನೀವು ಸ್ಲೀವ್ ಮಾ ಹೊಲ್ಕೊಂಡ್ರೆ ಅಂದ್ರೆ. ಸೊ ಆಲ್ ಓವರ್ ಸೀರೆ ಈ ಥರ ಬರ್ತೈತಿ, ಎಕ್ದಮ್ ಸ್ಮೂತ ಪಾರ್ಟಿ ವೇರ್ ಸ್ಯಾರಿ ನೋಡ್ರಿ. ಅದೊಂದು ಕಲರ್ ಐತಿ, ಮತ್ತೆ ಇದೊಂದು ಕಲರ್ ಐತಿ. ನಿಮ್ಗೆ ತೋರಿಸ್ತೀನಿ ನಾನು ನೋಡ್ರಿ. ಈ ಬಾಮ್ಮ. ಸೊ ಇದೊಂದು ಕಲರ್ ಐತಿ ನೋಡ್ರಿ. ಸೀರೆ ಅಂತೂ ನೀವೇನ ಇದನ್ನೇ ಮಾಡಕ್ ಅಡ್ಡಿ ಇಲ್ಲ, ಆ ಥರ ಐತಿ ಸೀರೆ. ಸೊ ಯಾರಿಗೆ ಬೇಕಾ, ಯಾವ ಥರ ಸೀರೆ ಬೇಕಾ, ನೀವು ಫಟ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ತೆಗೀರಿ, ನಂಬರ್ಗೆ ಕಳಿಸ್ರಿ. ಫಟ್ ಅಂತೇಳಿ ಸೀರೆ ತಗೋರಿ. ಎರಡೇ ಎರಡು ಕಲರ್ ಅವೈಲೇಬಲ್. ಮೆತ್ತಗ ಅಂದ್ರೆ ಅಷ್ಟು ಮೆತ್ತ ಕುಂದಿರ್ತಾವ. ಯಂಗರ್ಸ್ ಹುಡುಗಿಯರ್ಗು ಕೂಡ ಸಖತ್ತಾಗಿ ಸೂಟ್ ಆಗ್ತಾವ. ಹೌಸ್ ವೈಫಿಗಾಗ್ಲಿ, ನಮ್ಮ ತಾಯಂದ್ರ ವಯಸ್ಸಿನವ್ರಿಗಾಗ್ಲಿ ಎಲ್ಲರೂ ಸೀರೆ ಒಪ್ತಾವ. ಸೊ ಆಮೇಲೆ ನನ್ನ ಹತ್ರ ಇರುವಂಥ ಕಲೆಕ್ಷನ್ ನೋಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ್ಯಾವ ಕಲೆಕ್ಷನ್ ಅದಾವ ಅಂತೇಳಿ. ತೋರ್ಸಕ್ಕೆ ಏನೈತಿ, ವ್ಯಾಪಾರ ಮಾಡಕನೈತಿ. ಸೊ ಹಾಗಾಗಿ ಎಲ್ಲ ನಿಮ್ಗೆ ಬೆಸ್ಟ್ ರೇಟ್ನಾಗ ಕೊಡಕತ್ತೀನಿ ಸೀರೆನ. ಈ ರೇಟಿಗೆ ನೀವು ಎಕ್ಸ್ಪೆಕ್ಟ್ ಮಾಡಿರಂಗಿಲ್ಲ. ಆದ್ರೆ ನೀವು ನಿಮ್ಗೆ ರೇಟ ಅಯ್ಯೋ ಅನ್ಸ್ಬೋದು. ನಾನು ಆದಷ್ಟು ನಾನು ಸಾವಿರ ರೂಪಾಯಿ ಸೀರೆ ಕೊಡಂಗಿದ್ರ ಮಂದಿ ಹದಿನೈದು ನೂರು ಹದಿನಾರು ನೂರು ಹೇಳ್ತಾರ. ಅದ್ರೊಳಗೆ ಬಾರ್ಗಿನ್ ಮಾಡಿ ಸಾವಿರ ರೂಪಾಯಿ ಹನ್ನೊಂದು ನೂರು ರೂಪಾಯಿ ಕೊಡ್ತಾರ. ಆದ್ರೆ ಒಂದೊಂದು ಸರಿಗೆ ನಾನು ಕೊಡೋ ರೇಟನ್ನೇ ಹೇಳ್ಬಿಡ್ತೀನಿ, ಅದ್ರಾಗೂ ಕಡಿಮೆ ಮಾಡ್ತಾರೆ. ನನಗೆ ಸಿಗುವಂಥ ನೂರು ದೀಡ್ನೂರು ರೂಪಾಯಿ ಮಾರ್ಜಿನ್ ಒಳಗೂ ನನಗೆ ಐವತ್ತಾರು ರೂಪಾಯಿ ಸೀರೆ ಬಂದು ನನಗೆ ಗಂಟೆ ಗಂಟು ಬಂದು ಮ್ಯಾಗ ಐವತ್ತು ರೂಪಾಯಿ ಸಿಗುತ್ತೆ ಬಿಡ ಅಂತೇಳಿ ನಾನು ಸೀರೆ ಕೊಟ್ಟು ನನಗೆ ಗಂಟು ಜಮಾ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ಇದೊಂದು ಸೀರೆ ಐತಿ. ಮತ್ತು ಈ ಸೀರೆ ಅಂತೂ ನೀವು ಯಾರು ತಗೊಂತೀರಿ ಗೊತ್ತಿಲ್ಲ. ಇದು ಆಲ್ರೆಡಿ ಒಬ್ರು ತಗೊಂಡಿದ್ರು, ಪಾಪ ಅವ್ರ ಹತ್ರ ಅಮೌಂಟ್ ಇದಾಯಿತು. ಎರಡು ಸೀರೆ ತಗೊಂಡಿದ್ರು ಅವರು, ಮತ್ತೆ ಇನ್ನೊಂದು ಸೀರೆ ಇದೊಂದು ಸೀರೆ ತಗೊಂಡ್ರು. ಸೊ ಅದಾದ್ಮ್ಯಾಗ ಅವ್ರ ಹತ್ರ ಸ್ವಲ್ಪ ಅಮೌಂಟಿಂದ ಭಾಳ ಅಂದ್ರೆ ಭಾಳ ಇದೇ ಆಗೈತ್ರಿ. ನೀವೇನು ಅನ್ಕೊಳಕ್ ಹೋಗ್ಬೇಡ್ರಿ, ನೀವು ಈ ಸೀರೆನ ಬೇರೆದವ್ರಿಗೂ ತೋರಿಸ್ರಿ ಅಂತಂದ್ರು. ಮೊದಲು ತೋರಿಸ್ಬೇಡಂತೆ ಸೈಡಿಗೆ ಎತ್ತಿಟ್ಟಿದ್ನೆ. ಒಂದ ಸೀರೆ ಒಯ್ದ್ರು ಅವರು. ಇದೊಂದು ಸೀರೆ ನನಗೆ ಇಷ್ಟ ಆಗೈತ್ರಿ, ಬಟ್ ಅಮೌಂಟಿಂದ ಇದಾಗೈತಿ, ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ಬರೋಣ ಅಮೌಂಟ್ ಹೊಂದಿಸ್ಕೊಂತೀನಿ ಅಂತ ಹೇಳಿದಾರ. ಈ ಸೀರೆ ಯಾವ ಥರ ಇದು ನನಗೆ ಹೇಳಕ್ಕೆ ಬರಲ್ಲ ಆಗೈತಿ, ಬಟ್ ಕಲಂಕಾರಿ ಸೀರೆ ಏನೋ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಫುಲ್ ಸೀರೆ ಕಾಣ್ಸಕತ್ತೈತಿಲ್ಲ, ಎಲ್ಲ ಚಂದಾಗ ತಗೋ ವಿಡಿಯೋ. ಫುಲ್ ಶೈನಿಂಗ, ಫುಲ್ ಮೆತ್ತಗ ಈ ಸೀರೆ. ಹಬ್ಬ ಎಷ್ಟು ಸ್ಮೂತ, ಎಷ್ಟು ಮೆತ್ತಗ, ಅಷ್ಟು ಮೆತ್ತಗೈತಿ ನೋಡ್ರಿ. ಈ ಥರ ಬ್ಲೌಸ್ ಬರ್ತೈತಿ ಇದಕ್ಕ. ಸೊ ಜೊತೆಗೆ ನೋಡ್ರಿ ಈ ಥರ ಗೊಂಡೆ ಬರ್ತೈತಿ ನೋಡ್ರಿ ಸೀರೆ, ಮಸ್ತ್ ಐತ್ರಿ ಇದು ಸೀರೆ. ಇದು ಬೇಕಾಗಿತ್ತಂದ್ರ ಪಟ್ ಅಂತೇಳಿ ಸ್ಕ್ರೀನ್ ಶಾಟ್ ತೆಗೀರಿ. ಸೊ ಇದನ್ನ ನಾನೇ ತಗೋಬೇಕಂತ ಅನ್ಕೊಂಡೀನಿ, ಸೈಡಿಗೆ ಎತ್ತಿರ್ತೀನಿ, ತೋರ್ಸಕ್ ಹೋಗಂಗಿಲ್ಲ. ಇದು get one buy one offer ಐತಿ ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಬೇಕಾ ಫಟ್ ಅಂತ ತೊಗೊಂಬಿಡ್ರಿ. ಯಾಕಂದ್ರೆ ನನಗೆ ಗಂಟೆ ಗಂಟೆ ಜಮಾ ಆಗಲ್ಲ ಅಂತೇಳಿ, ಒಂದ್ರಾಗ ಹೋತು ಒಂದ್ರಾಗ ಬಂತು ಅಂತೇಳಿ ನಾನು ನಿಮ್ಗೆ ಫಟ್ ಅಂತೇಳಿ ಸೀರೆನ ಕೊಟ್ಬಿಡ್ತೀನಿ. ಇದನ್ನ ಒಂದು ಓಪನ್ ಮಾಡಿ ತೋರಿಸ್ತೀನಿ, ಸೇಮ್ ಅದು ಕೂಡ ಹಂಗೆ ಬರ್ತೈತಿ. Get one buy one free, get one buy one free. ಯಾರಿಗೆ ಬೇಕಾ ಫಟ್ ಅಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೀರಿ, ಸೀರೆನ ನಿಮ್ದು ಅಗಸ್ಕೋರಿ. ಮತ್ತು ಆಮೇಲೆ ನೀವು ಕ ನೀವು ಐತೆನಕ್ಕ ಐತೆನ ಅಕ್ಕ ಅಂತ ಕೇಳಿದ್ರೆ ಸೀರೆ ಸಿಗಂಗಿಲ್ಲ. ಯಾಕಂದ್ರೆ ಸೀರೆ ಚೆನ್ನಾಗದವು, ಕ್ವಾಲಿಟಿ ರೇಟನ್ನು ಕೂಡ ಅಷ್ಟೇ ಮಸ್ತ್ ಐತಿ. ಹಾಗಾಗಿ ಇದನ್ನು ಓಪನ್ ಮಾಡ್ತೀನಿ, ಆದಷ್ಟು ನಾನು ಆರ್ಡ್ರ್ ಆದ ತಕ್ಷಣ ಓಪನ್ ಮಾಡ್ತೀನಿ. ಬಟ್ ಸೀರೆ ನಾವು ಓಪನ್ ಮಾಡಿ ಶೋ ಮಾಡಾರ್ದ ನಿಮಗೂ ಈ ಸೀರೆದು ಏನು ಅಂತ ಗೊತ್ತಾಗಲ್ಲ. ನೋಡಿದ್ದು ಬ್ಲೌಸ್ ಪೀಸ್ ಬರ್ತೈತಿ ನೋಡ್ರಿ, ಬ್ಲೌಸ್ ಪೀಸಿಗೆ ಬ್ಲೌಸಿಗೆ ಈ ಥರ ವರ್ಕ್ ಬರ್ತೈತಿ. ಎಷ್ಟು ಚಂದ ಐತಿ ನೋಡ್ರಿ, ಸ್ಟೋನ್ ಕಾಣ್ಸಕತ್ತಾವಿಲ್ಲ, ಎಷ್ಟು ಮಿನ್ಸೈತಿ. ಮತ್ತು ಭಾಳ ಬಿರ್ಸೈತಿ ಸ್ಟೋನು, ಮೈಗೆಲ್ಲ ಇದಾಗುತ್ತಾ ಆ ಥರದ್ದು ಏನಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸ್ಟೋನು ಕೂಡ ನಿಮ್ಗೆ ಕಿರಿಕಿರಿ ಉಂಟು ಮಾಡಂಗಿಲ್ಲ, ಆ ಥರದೊಳಗೆ ಬರ್ತೈತಿ ನೋಡ್ರಿ ಫ್ರೆಂಡ್ಸ. ಸೊ ಸಖತ್ ಕ್ವಾಲಿಟಿ ನೋಡ್ರಿ, ಎಷ್ಟು ಮೆತ್ತಗಂದ್ರೆ ಮೆತ್ತಗೈತಿ, ಟಿಪ್ಪಿ ವರ್ಕ್ ಐತಿ ಇದು. ಎಷ್ಟು ಮೆತ್ತಗಂದ್ರೆ ಮೆತ್ತಗೈತಿ ನೋಡ್ರಿ ಸೀರೆ. ನಾನು ಈ ಕಡೆಯಿಂದ ತೆಗೆ ತೆಗಿತೀನಿ ನಿಮ್ಗೆ ಸೀರೆ ತೋರ್ಸಕ್ಕ. ಸೂಪರ್ ಅಂದ್ರೆ super. Get one buy one offer, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದು ಬ್ಲೌಸ್ ಕಾಣಿಸ್ತದಲ್ಲ ಮೋ?
ಹ್ಞೂ.
ಹಾಂ, ಇದು ಹಾಂ ಇದು ಬ್ಲೌಸ್ ನೋಡ್ರಿ. ಬ್ಲೌಸಿಗೆ ಕೆಳಗಡೆ ಈ ಥರ ನಿಮ್ಗೆ ಸ್ಲೀವಿಗೆ ವರ್ಕ್ ಬರ್ತೈತಿ, ಸಪ್ರೇಟನೇ ಐತಿ ನೋಡ್ರಿ, ನೀವು ಉಚ್ಕೋಬಹುದು. ವಾವ್ ವಾವ್ ವಾವ್, ಸೀರೆ ಮಸ್ತ್ ಐತ್ರಿ. ಸೀರೆ ಕೆಳಗಡೆ ನಿಮ್ಗೆ ಈ ಥರ ವರ್ಕ್ ಬರ್ತೈತಿ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಐತಿ ನೋಡ್ರಿ ಸೀರೆ ಅಂತೂ ಕೂಡ. ಕೆಳಗಡೆ ಫುಲ್ ವರ್ಕ್ ಬರ್ತೈತಿ ನೋಡ್ರಿ, ಇಲ್ಲೆಲ್ಲ ನಿಲ್ಗಿ ಬಲ್ಯಾಕ. ಪಾರ್ಟಿ ವೇರ್ ಸಾರಿ ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ. ಸೂಪರ್ ಆಗಿರುವಂತ ಸೀರೆ ನೋಡ್ರಿ ಫ್ರೆಂಡ್ಸ್. ವಾವ್, ನೋಡ್ರಿ. ಇಲ್ಲಿ ಫುಲ್ ವರ್ಕ್ ಬರ್ತೈತಿ, ಚೆನ್ನಾಗೈತಿ, ಕಾಣತ್ತದ.
ಹ್ಞೂ.
ಎಷ್ಟು ಲುಕ್ ಐತಿ ಸೀರೆ ಅಂತಂದ್ರ. ಇದು ಸೆರಗ್ ನೋಡ್ರಿ, ಸೆರಗಿಗೆ ಈ ತರ ಬರ್ತೈತಿ. ಸೀರೆ ಅಂತೂ ಸಖತ್ತಾಗೈತಿ. Get one buy one saree free. ನಿಮ್ಗೆ ಈ ಸೀರೆ ಜೊತೆಗೆ ಸೇಮ್ ಬರ್ತೈತಿ. ಇದು ಕೂಡ ವರ್ಕ, ಇದು ಕೂಡ ಅದೇ ಕ್ವಾಲಿಟಿ ಐತಿ. ಎಕ್ದಮ್ ಮೆತ್ತಗಂದ್ರೆ ಮೆತ್ತಗ, ಪತ್ಲಿದ್ದಂಗ ನೋಡ್ರಿ, ಪತ್ಲಿದ್ದಂಗ. ಪತ್ಲ ನೀವು ಪತ್ಲ ಹೆಂಗ್ ಉಡ್ತಿರಲ್ಲ ಅದ ವೇಟ್ನೊಳಗ ನಿಮ್ಗ ಸಖತ್ತಾಗಿರುವಂತ ಸೀರೆ ಬರ್ತೈತಿ ನೋಡ್ರಿ. ಅಷ್ಟು ಚಂದ ಐತಿ ಸೀರೆ ಅಂತೂ ನೋಡ್ರಿ ಹೆಂಗೈತಿ ತೋರಿಸ್ತೀನಿ ನಾನು ನೋಡ್ರಿ, ಎಷ್ಟು ಚಂದ ಐತಿ. Get one buy one free. ಇಲ್ಲಿ ನಿಲ್ಗಿಗೆ ಬರ್ತೈತಿ ನೋಡ್ರಿ, ಈಗ ಕಾಣ್ಸಕತ್ತದ ನಿಲ್ಗಿಗೆ ಬರ್ತೈತ್ರಿ ಇದೆಲ್ಲ.
ಹ್ಞೂ.
ಫುಲ್ ರಿಚ್ ಸೀರೆ, ಪಾರ್ಟಿ ವೇರ್ ಸೀರೆ. ಇಷ್ಟು ಕಡಿಮೆ ರೇಟಿಗೆ ನಿಮ್ಗೆ ಯಾರು ಕೊಡಂಗಿಲ್ಲ ನೋಡ್ರಿ. ಸೀರೆ ಆಫರ್ ಯಾವ ಥರ ಐತಿ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಕಾಣ್ಸಕತ್ತದ?
ಹ್ಞೂ.
ಈ ಥರ ಸೀರೆ ಉಟ್ಕೊಂಡು ಬರ್ತಡೇ ಪಾರ್ಟಿಗೆ ಯಾವ್ದಾರ ಫ್ರೆಂಡ್ ಜೊತೆಗೆ ಹೋದ್ರ ಎಷ್ಟು ಮಸ್ತ್ ಅನ್ನಿಸ್ತದ ನೋಡ್ರಿ. ಹ್ಞೂ ಈ ಥರ ನಿಮ್ಗೆ ವರ್ಕ್ ಬರ್ತೈತಿ ನೋಡ್ರಿ. ಬಾರ್ಡ್ರು ಇಲ್ಲಿನ ಕೂಡ ನಿಮ್ಗೆ ವರ್ಕ್ ಬರ್ತೈತಿ ಸೇಮ್. ಅದು ಸೀರೆ ಹೆಂಗೈತಿ, ಕಲರ್ ಅಂತೂ ಮಸ್ತ್ ಐತಿ ನೋಡ್ರಿ. ಬೂದಿ ಕಲರ್ ಅನ್ಬೋದು, ಗ್ರೇ ಕಲರ್ ಅನ್ಬೋದು, ಅಷ್ಟು ಚಂದ ಬರ್ತೈತಿ ಸೀರೆ ಅಂತೂ ಕೂಡ. ನೋಡಿದ್ರಾ? ಯಾರು ಬೇಕು ತಗೋರಿ, get one buy one free ಸೀರೆ. ಸೊ ಇದ್ರೊಳಗ ಎರಡು ಸೀರೆ ತಗೋಬೇಕು, ಎರಡೇ ಸೀರೆ ತಗೋಬೇಕಾ ನಿಮ್ಗೆ get one buy one free. ಎರಡು ಸೀರೆ ತಗೊಂಡವ್ರಿಗೆ. ಓಕೆ, ಸೀರೆ ಓಪನ್ ಮಾಡಿ ತೋರಿಸಿದ್ರೆ ಇದ್ರ ಲುಕ್. ಈ ಸೀರೆ ಆಲ್ರೆಡಿ ಸೇಲ್ ಆಗೈತಿ, ನಾನು ಇದನ್ನ ಸೈಡಿಗೆ ಎತ್ತಿಡ್ತೀನಿ. ಅಮೌಂಟ್ ಕೂಡ ಬಂದೈತಿ. ಸೊ ಈ ಸೀರೆ ಸೂಪರ್ ಅಂದ್ರೆ ಸೂಪರ್. ಆಲ್ರೆಡಿ ನಾನು ಒಂಬತ್ತು ಪಿ ಒಂಬತ್ತು ಸೀರೆನ ತೊಗೊಂಡು ಬಂದಿದ್ದೆ. ಸೊ ತುಂಬ ಸೀರೆಗಳು ಸೇಲ್ ಅದು. ಒಂದು ಮೂರು ಸೀರೆ ಉಳ್ದ ನೋಡ್ರಿ ಅಷ್ಟೇ ಇದ್ರೊಳಗೆ ನೋಡ್ರಿ. ಇದು ನಿಮ್ಗೆ ಬ್ಲೌಸ್ ಪೀಸ್ ಬರ್ತದ ನೋಡ್ರಿ. ಇದು ಸೆರಗ, ಸೆರಗಿಗೆ ಈ ಥರ ಇದು ಬರ್ತೈತಿ, ಸ್ಟೋನ್ ಬರ್ತಾವು. ಜೊತೆಗೆ ನಿಮ್ಗೆ ಈ ಥರ ವರ್ಕ್ ಬರ್ತೈತಿ ನೋಡ್ರಿ, ಫುಲ್ ವರ್ಕ್ ಬಾರ್ಡ್ರ್ ಬರ್ತೈತಿ, ಜಂಪರ್ ಪೀಸ್ ಇದು. ಇದು ಕುಂಡಿ ಪದರ ನೋಡ್ರಿ. ಆಲ್ ಓವರ್ ಸೀರೆ ನಿಮ್ಗೆ ಇದೇ ಥರ ಬರ್ತೈತಿ. ಎಷ್ಟು ಚಂದ ಐತಿ ನೋಡ್ರಿ, ಸೂಪರ್. ಮೆತ್ತಗಂದ್ರೆ ಮೆತ್ತಗ, ಭಾಳ ಮೆತ್ತಗೈತಿ ನೋಡ್ರಿ ಇದು. ಸೊ ಇದ್ರೊಳಗೂ ಕೂಡ ನಿಮ್ಗೆ ಫುಲ್ ಆಫರ್ ರೇಟ್, ಆಫರ್ ರೇಟ್ನೊಳಗೆ ಕೊಡಾಕತ್ತೀನಿ. ಯಾರಿಗೆ ಬೇಕು ಫಟ್ ಅಂತೇಳಿ ಸ್ಕ್ರೀನ್ ಶಾಟ್ ತೆಗೀರಿ.
ಸೀರೆನ ನಿಮ್ದಾಗಿಸ್ಕೊಡ್ರಿ, ಮಿಸ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ಸೀರೆನ ನಾನು ನನಗೆ ಗಂಟಿ ಗಂಟು ಬಂದ್ಬಿಟ್ರೆ ಸಾಕು, ಒಂದ್ರಾಗ ಹೋಗುತ್ತಾ ಒಂದ್ರಾಗ ಬರ್ತಾ. ಸೊ ಇದ್ರೊಳಗ ಕಲರ, ಯಾಕಂದ್ರ ನನಗೆ ಗಂಟಿ ಗಂಟು ಜಮಾ ಆಗ್ಬೇಕ್ರಿ. ನನಗೂ ಒಂದು ಐವತ್ತು ಸೀರೆ, ಸಾರಿ ಒಂದು ಸೀರೆಯಿಂದ ಐವತ್ತು ರೂಪಾಯಿ ಸಿಗ್ಬೇಕು. ಇದು ಅಂತೂ ಕಲರ್ ಮಸ್ತ್ ಐತಿ ನೋಡ್ರಿ, ಯಾರಿಗುಂಟು ಯಾರಿಗಿಲ್ಲ. Get one buy one free ಈ ಥರ ಬರ್ತ ನೋಡ್ರಿ ಸೀರೆ. ಈ ಸೀರೆ ಅಂತೂ ನಿಂದ್ರದೇ ಇಲ್ಲ ಈ ಸೀರೆಗಳು, ಅಷ್ಟು ಕಡಿಮೆ ರೇಟ್ನೊಳಗೆ ಕೊಡಕತ್ಬಿಟ್ಟು ನಾನಂತ್ರು ನೋಡ್ರಿ. ಮತ್ತು ಇಷ್ಟು ಕಡಿಮೆಗೆ ಯಾಕೆ ಬೀಳ್ತೀರಿ ನೀವು, ಲುಕ್ಷನ್ ಮಾಡ್ಕೊಂತೀರಿ ಅನ್ಬೋದು. ಯಾರು ಯಾಗಲ್ಲಕ್ಕ ಲುಕ್ಷನ್ ಮಾಡ್ಕೊಂಡು ಕೊಡಕ್ಕೆ ಹೋಗಲ್ಲ. ನನ್ನ ಗಂಟೆ ಗಂಟೆ ಬಂದು ಮ್ಯಾಗ ಒಂದು ಐವತ್ತು ರೂಪಾಯಿ ಸಿಕ್ಕರು ನಾ ಸೀರೆ ಕೊಟ್ಟು ಬಿಡ್ತೀನಿ, ನಿಮ್ಗೆ ಹೇಳಕತ್ತೀನಿ ನಾನು. ನೋಡ್ರಿ ಇದು ಜಂಪರ್ ಪೀಸ್ ಬರ್ತೈತಿ, ಎಷ್ಟು ಚಂದ ಕಾಣತ್ತೆ ಗೊತ್ತೇನ್ರಿ ಸೀರೆ ಉಟ್ಟು ಬಂದ್ರ. ಟೀಚರ್ಸ್ಗಳಿಗಂತೂ ಹೇಳಿ ಮಾಡ್ಸಿದ್ದೆ ನೋಡ್ರಿ ಇದು. ಟೀಚರ್ಸ್ಗಳು ಮತ್ತು ಶ್ರೀಮಂತರ ಸೀರೆ ಅಂತಾನೆ ಕರಿಬೋದು ನೋಡ್ರಿ ಇದು. ನಾವು ಬಡವ್ರನ್ನು ಉಟ್ಕೊಂಡ್ರು ನಾವು ಶ್ರೀಮಂತರ ಅನ್ನಂಗೆ ಕಾಣಿಸ್ತೀವಿ. ಚಂದಾಗ ನೀಟಾಗ ರೆಡಿ ಆಗ್ಬೇಕು ಅಷ್ಟೇ. ಅಷ್ಟು ಚಂದ ಅದ ನೋಡ್ರಿ ಸೀರೆ. ನೋಡ್ರಿ ಡಿಸೈನ್ ನೋಡ್ರಿ ಹೆಂಗೈತಿ, ಮಿಂಜು ನೋಡ್ರಿ ಹಂಗೆ ಪಳ ಪಳ ಹೊಳಿತಾವು. ಮತ್ತು ಇವು ಹಿಂಗ ಕೊರಿತಾವು ಮಾಡ್ತಾವು ಆ ಥರ ಏನಿಲ್ರಿ, ಮಸ್ತ್ ಡಿಸೈಂಟ್ ಅದಾವ ಸೀರೆಗಳಂತೂ. ಕೆಲವೊಬ್ರು ಸೀರೆನ ಡಾರ್ಕ್ ಇಷ್ಟಪಡಂಗಿಲ್ಲ, ಅಂಥವ್ರಿಗಂತೂ ಹೇಳಿ ಮಾಡ್ಸಿ ಸೀರೆ. ಜಸ್ಟ್ ಮೂರೇ ಸೀರೆ ಅದಾವ, ಮೂರೇ ಸೀರೆ ಅದಾವ. ಸೊ ನಿಮ್ಗೆ ಆಫರ್ ರೇಟ್ನೇ ಕೊಟ್ಟು ಬಿಡ್ತೀನಿ. ಇವು ಮೂರು ನಮ್ಗೆ ಅಕ್ಕ ತಂಗಿಯರಿಗೆ, ನಮ್ಮ ನೆಗೆಂಡ್ ಮಕ್ಕಳಿಗೆ, ನಾದಿನಿಯರಿಗೆ, ಫ್ರೆಂಡ್ಸ್ಗೆ ಗಿಫ್ಟ್ ಕೊಡಕ್ಕೆ ಬೇಕಂದ್ರೆ ಈ ಮೂರು ಸೀರೆನ ನಾನು ಒಂದು ರೇಟ್ ಮಾಡಿ ಕೊಟ್ಟು ಬಿಡ್ತೀನಿ. Okay, get one buy one free ಐತಿ. ನಿಮ್ಗೆ ಬೇಕಿದ್ರೆ ಮೂರು ಸೀರೆನ ಯಾರು ತಗೊಂಡ್, ಇವು ಮೂರು ತಗೋಬೇಕು, ಇವೆರಡು ತಗೋಬೇಕು. ನನಗೆ ಎರಡು ಸೀರೆಯಿಂದ ಒಂದು ನೂರು ರೂಪಾಯಿ ಸಿಕ್ಕರು ನಾನು ಕೊಟ್ಟು ಬಿಡ್ತೀನಿ. ಆಫರ್ ರೇಟ್, ಹೋಲ್ಸೇಲ್ ರೇಟನ್ನ ಅಂತ ಅನ್ಕೋಬೋದು ನೀವು. ಸೊ ಇವು ನೋಡ್ರಿ ಹದಿನೈದು ನೂರು ರೂಪಾಯಿ ಕೆರಳ. ಒಬ್ಬರಂತೂ ತಗೊಂತೀನಿ ತಗೊಂತೀನಿ ತಗೊಂತೀನಿ, ಯಾರಿಗೆ ತೋರಿಸ್ಬೇಡ್ರಿ ತೋರಿಸ್ಬೇಡ್ರಿ ಅಂದ್ರು. ಅಂದ್ರೆ ವಿಡಿಯೋದಾಗ ಹಾಕಿದ್ದೆ, ಬಟ್ ಕಮೆಂಟ್ ಮಾಡಿ ಕೇಳೋದರಿಗೆ, ಮೆಸೇಜ್ ಮಾಡಿದವ್ರಿಗೆ ನಾನು ಅವೈಲೇಬಲ್ ಇಲ್ಲ ಅಂತ ಇದ್ದೆ. ಸೊ ಈ ಸೀರೆ ತಗೊಂಡವರು ಆಮೇಲೆ ಇಲ್ಲ ಅಕ್ಕ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗೈತಿ ಸಾರಿ ಅಂತಂದ್ರೆ ಪರವಾಗಿಲ್ಲ, ಒಬ್ಬೊಬ್ರಿಗೆ ಅರ್ಜೆಂಟ್ ಬರ್ತೈತಿ, ನಾವು ತಪ್ಪಂತ ಹೇಳಕ್ಕಾಗಲ್ಲ. ನಾವು ಸೀರೆ ಮಾರ್ತೀವಿ, ನಾವು ಎಲ್ಲರೂ ಹೋದಾಗ ಇಷ್ಟ ಆಗಿ ಚಾಯ್ಸ್ ಮಾಡಿ ಇಡ್ತೀವಿ. ಮತ್ತು ಬೇರೆ ಕೆಲಸ ಬರ್ತಾ ಬೇರೆ ಅಂಗಡಿಗೆ ಹೋಗ್ತೀವಿ, ಅಲ್ಲೇನೋ ಇಷ್ಟ ಆಗುತ್ತಾ ಬೇ ಅಲ್ಲಿ ನೂರು ರೂಪಾಯಿ ಕೊಟ್ರು ಚಾಯ್ಸ್ ಮಾಡಿಟ್ಟು ಮುಂದಿನ ಅಂಗಡಿಗೆ ಹೋಗಿ ಅಲ್ಲಿ ಕಮ್ಮಿ ಸಿಗುತ್ತಂತ ಮುಂದಿನ ಅಂಗಡಿಗೆ ಹೋಗ್ತೀವಿ. ಅಲ್ಲಿ ನೂರು ರೂಪಾಯಿ ಸೀರೆ ಎರಡು ನೂರು ರೂಪಾಯಿ ಕೊಟ್ರು ಅಲ್ಲಿ ತೊಗೊಂಬಂದ್ಬಿಡ್ತೀವಿ. ಹಿಂಗೆ ಇರ್ತಾ, ನಾನು ಅದನ್ನ ಅರ್ಥ ಮಾಡ್ಕೋತೀನಿ. ಎರಡು ಸೀರೆ ಆಫರ್ ರೇಟ ಆಫರ್ ರೇಟ ಇಷ್ಟು ಬೆಣ್ಣೆ ಅಂತ ಸೀರೆ ಇಷ್ಟು ರೇಟ್ನಾಗ ನಿಮ್ಗೆ ಇಷ್ಟು ಪ್ಯಾಕಿಂಗ್ನೊಳಗೆ ಯಾರು ಕೊಡಂಗಿಲ್ಲ. ನಾ ಕೊಡ್ತೀನಿ ಅಂದ್ರೆ ಲುಕ್ಷಾನ್ ಮಾಡ್ಕೊಂಡು ಕೊಡಲ್ಲ. ನಾನು ಅದ್ರಾಗ ಒಂದು ಐವತ್ತು ನೂರು ರೂಪಾಯಿ ಏನಾದ್ರು ಮಾರ್ಜಿನ್ ಸಿಕ್ಕರೆ ಸಾಕನ್ನಂಗ ನಾನು. ಈಗ ಒಂದು ಒಂದು ಗಿರಾಕಿಯಿಂದ ನೀವು ಸೀರೆ ತಗೊಂಡು ಇನ್ನೊಬ್ರಿಗೆ ಹೇಳಿ ಅವರಿಂದ ನನಗೆ ಮತ್ತೆ ಗಿರಾಕಿ ಬಂತು, ಒಬ್ಬರಿಂದ ಒಬ್ರಿಗೆ ಬೆಳೀಲಿ ಸಾಕು ನನಗೆ ಇಷ್ಟೇ. ಒಂದು ಸೀರೆಯಿಂದ ನೂರು ಐದ್ನೂರು ತಿನ್ನೋದ್ಕಿನ ಒಂದು ಸೀರೆ ಐವತ್ತು ರೂಪಾಯಿ ಶುಕ್ರ ಕೊಟ್ಟು ಅದರಿಂದ ಹತ್ತು ಮಂದಿ ಕಸ್ಟಮರ್ ನನಗೆ ಸಿಕ್ಕರೆ ನನಗೆ ಅದೇ ಬಂದ್ಬಿಡುತ್ತಲ್ರಿ. ಸೊ ಆ ಒಂದು ಉದ್ದೇಶದಿಂದ ನಾನು ಮಾಡತ್ತೀನಿ. ಲುಕ್ಷನ್ ಮಾಡ್ಕೊಂಡಂತೂ ಕೊಡಂಗಿಲ್ಲ. ಇದು ಸೀರೆ ಹೋಗೈತಿ, ಇದ್ರ ಜೊತೆಗೆ ಆರ್ಡರ್ ಹಾಕಿನಿ, ಇನ್ನೂ ಬಂದಿಲ್ಲ. ಅದು ಎಷ್ಟು ದಿನ ಆಯ್ತು ನಾನು ಆರ್ಡರ್ ಹಾಕಿ. ಇದ್ರ ಜೊತೆಗೆ ಇದು ಆರ್ಡರ್ ಆಗಿ ತಿರ್ಗಾ ಅಮೌಂಟ್ ಕೂಡ ಹಾಕ್ಯಾರ. ಇನ್ನೊಂದು ಸೀರೆದ ಅಮೌಂಟ್ ಹಾಕ್ಯಾರ ಪಾಪ ಅವರು. ಆ ಸೀರೆ ಯಾಕೋ ಡಿಲೇ ಆಯ್ತು, ಹಂಗಾಗಿ ಇದು ಸೀರೆ ಕುಂತೈತಿ. ಇದು ಕೂಡ ಸೇಲ್ ಆಗೈತಿ. ಇದಕ್ಕೆ ಸದ್ಯಕ್ಕೆ ಡಿಮ್ಯಾಂಡ್ ಭಾಳ ಐತ್ರಿ. ಇದ್ರ ಕಲರ್ಸ್ಗಳು ತರಸ್ ಅಂತ ಹೇಳ್ಯಾರ, ಸೊ ತರಿಸ್ಬೇಕ್ರಿ. ಸೊ ಇದೊಂದು ಸೀರೆ ಐತಿ ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ ಈ ಸೀರೆ ನೋಡ್ರಿ, ಈ ಸೀರೆ ಅಂತೂ ಮೆಹಂದಿ ಕಲರ್ ಮಸ್ತ್ ಐತಿ ನೋಡ್ರಿ. ಸೀರೆ ಅಂತೂ ಕೂಡ ಕಾಂಚೀಪುರಂದೊಳಗೈತಿ. ಅಗದಿ ಕಡಿಮೆ ರೇಟ್. ಈ ರೇಟ್ ನಿಮ್ಗೆ ಹೊರಗಡೆ ಹದಿನೈದು ನೂರು ರೂಪಾಯಿ ತಳಗ ಕೊಡಂಗಿಲ್ಲ. ಸೊ ನಾನ್ ನಿಮ್ಗೆ ಎಷ್ಟು ಕಡಿಮೆ ಕೊಡ್ತೀನಿ ಅಂತಂದ್ರೆ ಅಷ್ಟು ಕಡಿಮೆ ಕೊಡ್ತೀನಿ. ನಾನೇನು ಒಂದ್ ಸೀರೆಯಿಂದ ಡಬಲ್ ರೇಟ್ ಡಬಲ್ ಮಾರ್ಜಿನ್ ಏನ್ ಇಡಂಗಿಲ್ಲ. So get one buy one ಆಫರ್ನೊಳಗ ಈ ಸೀರೆನೂ ಕೂಡ ಕೊಡ್ತೀನಿ. ಈ ಸೀರೆ get one by one ಆಫರ್ದೊಳಗೆ ಸಿಗುತ್ತಾ. ನಾನು ಮೊನ್ನೆ ಅರಿಶಿನ ಕುಂಕುಮ ಅಂತೇಳಿ ನನ್ನ ಕಡೆಯಿಂದ ನಾನು ನಾಲ್ಕು ಸೀರೆ ಕೊಟ್ಟಿ ಕೊಟ್ಟಿದ್ದೀನಿ ಆಲ್ರೆಡಿ. ಸೊ ಕಡಿಯಾಳ ಟಿಶ್ಯೂ ಸಿಲ್ಕ್ ಏನಿದ್ದು ನೋಡ್ರಿ, ಆ ಸೀರೆಗಳು ಸೇಲ್ ಆದವು. ಅದ್ರ ಜೊತೆಗೆ ನನಗೆ ಪ್ರೀತಿಯಿಂದ ನಾನು ಯಾರಿಗೆ ಏನು ಕೊಡ್ಬೇಕು ಅದನ್ನ ಕೊಟ್ಬಿಟ್ಟಿನಿ ಫ್ರೆಂಡ್ಸ. ನೋಡ್ರಿ, ಇದೊಂದು ಹಸಿರು ಕಲರು, ಮೆಹಂದಿ ಕಲರು. ಲಕ್ಷ್ಮಿ ಮಾಡಕ ಯಾರಾದ್ರೂ ಇದ್ರು ಆಜು ಬಾಜುದವ್ರು ಊರಾಗ ಇದ್ರಿ ಅಂತ ಪಟ್ಟನ್ ತಗೊಂಡ್ಬಿಡ್ರಿ. ವಿಡಿಯೋ ನೋಡಿದ ತಕ್ಷಣ ಬುಕ್ ಮಾಡ್ರಿ. ಸೊ ಈ ಸೀರೆನೂ ಕೂಡ ನೋಡ್ರಿ ಮಸ್ತಾಗಿ ಎಲ್ಲರ ನೀವು ಮುತ್ತೆ ತನಕ ಹೋದಾಗ ಮಾಡಿದಾಗ ಉಟ್ಕೋಬಹುದು. ಈ ಸೀರೆನೂ ಕೂಡ ನಿಮ್ಗ ಸಿಗ್ತಾವ. ಸೊ ಅದ್ರೊಳಗ ಕಲರ್ ಅದ ನೋಡ್ರಿ. ಓಕೆ, ಇದ್ರೊಳಗ ಕಲರ್ ಐತಿ. ಸೊ ಹಂಗೇನೆ you get you ಇವು ಸೀರೆನೂ ಕೂಡ ನಿಮ್ಗೆ get one by one ಆಫರ್ದಾಗ ನಾ ಕೊಟ್ಟು ಬಿಡ್ತೀನಿ. ಸೀರೆ ಅಂತೂ ಅಷ್ಟು ಮಸ್ತ್ ಬರ್ತೈತಿ, ಅಷ್ಟು ಲುಕ್ ಕೊಡ್ತೈತಿ. ಸೀರೆ ಓಪನ್ ಮಾಡಿದ್ರೇನೆ ಇದ್ರದ್ದು ಏನಂತೇಳಿ ಗೊತ್ತಾಗುತ್ತಾ. ಕೆಳಗಡೆ ಬಾರ್ಡ್ರಿಗೆ ಸ್ಟೋನ್ ಬರ್ತೈತಿ ನೋಡ್ರಿ. ಹ್ಮ್ ಕಾಣಿಸುತ್ತಾ? ಕೆಳಗಡೆ ಬಾರ್ಡರ್ ಸ್ಟೋನ್ ಬರ್ತೈತಿ. ಮೆತ್ತಗದಾವ್ರಿ, ಏನು ಬಿರುಸಿಲ್ಲ ಪರಸಿಲ್ಲ ಏನಿಲ್ಲ. ಸೀರೆನೂ ಮೆತ್ತಗದಾವ. ಇಲ್ಲೆಲ್ಲ ಸ್ಟೋನ್ ಬರ್ತೈತಿ. ಬಾಟಲ್ ಗ್ರೀನ್ ಕಲರ್ ಐತಿ ಇದು ಅಂತೂ ಕೂಡ. ಇದ್ರೊಳಗೆ ನಮ್ಮ ತಂಗಿ ತಗೊಂಡಾಳ. ಎಷ್ಟು ಜನ ಕೇಳಿದ್ರಿ ನೀವು ವಿಡಿಯೋದಾಗ ಮಾಡಿ ತೋರ್ಸಾನೆ. ಸೊ ಫುಲ್ ಓಪನ್ ಮಾಡಿದ್ರೆ ಇದು ಗಡಿ ಇದಾಗಂಗಿಲ್ಲ. ಯಾರಾದ್ರೂ ಬುಕ್ ಮಾಡಿದ್ರ ಅಂತಂದ್ರೆ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಈ ತರ ಬರ್ತೈತಿ ನೋಡ್ರಿ. ಇದು ಮೋಸ್ಟ್ಲಿ ಇದು ಸೆರಗೈತಿ ನೋಡ್ರಿ. ಬಾಟಲ್ ಗ್ರೀನ್ ಕಲರ್ಗೆ ಇದು ಸೆರಗ್ ಬರ್ತೈತಿ. ಸೂಪರ್ ಐತಿ ಸೀರೆ ಅಂತೂ. ಸೆರಗ್ ಬರ್ತೈತಿ, ರೆಡ್ ಕಲರ್ ಬಾರ್ಡರ್ ಬರ್ತೈತಿ. ಇದು ಜಂಪರ್ ಪೀಸ್ ಬರ್ತೈತಿ ನೋಡ್ರಿ ಮೋಸ್ಟ್ಲಿ. ಹಾ, ಇದು ಜಂಪರ್ ಪೀಸ್ ನೋಡ್ರಿ, ಎಷ್ಟು ಮಸ್ತ್ ಐತಿ, ಅಪೋಸಿಟ್ ಕಲರ್. ಸೊ ಈ ತರದ ಸೀರೆಗಳು ರೇರ. ನಿಮ್ಗ ಎಷ್ಟು ಕಡಿಮೆ ಕೊಡ್ತೀನಿ ಅಂದ್ರೆ ಅಷ್ಟು ಕಡಿಮೆಗೆ ಸೀರೆಗಳು ಗೆಟ್ ಎರಡು ಸೀರೆ ತಗೋಬೇಕಾ. ಸೊ ಇದ್ರೊಳಗೆ ಇನ್ನೊಂದು ಕಲರ್ ಐತಿ, ನಾನು ನಿಮ್ಗೆ ಕಲರ್ ತೋರಿಸ್ತೀನಿ ನೋಡ್ರಿ. ಸ್ವಲ್ಪ ಗಡಿ ಬಿಚ್ಚಿದ್ರ ಇದ್ರದ್ದು ನೋಡ್ರಿ, ಇದು ಒಂದ. ಸೊ ಇದ್ರೊಳಗ ಇದು ಒಂದು. ಇಷ್ಟು ಕಡಿಮೆ ರೇಟಿಗೆ ಯಾರಾದ್ರೂ ಕೊಟ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಓಕೆ, ಈ ಕಲರು ಸಖತ್ತೈತಿ ನೋಡ್ರಿ.
ಸೂಪರ್ ಅಂದ್ರೆ ಸೂಪರ್ ಸೀರೆ. ಮಿಂಚೈತಿ, ಇದು ಫುಲ್ ಲೈನಿಂಗ್ ಮಿಂಚೈತಿ. ಸೊ ಇದ್ರೊಳಗ ನೋಡ್ರಿ ಎಷ್ಟು ಮಿದು ಬರ್ತ್ರಿ, ಅರಿ ಬಂತ್ರು ಬೆಣ್ಣಿದ್ದಂಗ ನೋಡ್ರಿ. ನಿಮಗೆ ಈ ಸೀರೆ ಒಂದು ಸೀರೆ ನಿಮಗ ಈ ಸೀರೆ ನಿಮಗ ಹನ್ನೆರಡು ನೂರು ತಳ ಒಬ್ರು ಕೊಡಂಗಿಲ್ಲ ನಿಮ್ಗೆ. ಸಾವಿರದ ಎರಡು ನೂರು ರೂಪಾಯಿ ಮ್ಯಾಗನೇ ಐತಿ. ಸಾವಿರದ ಆ, ಒಂದು ಸೀರೆ ಹನ್ನೆರಡು ನೂರು ಮ್ಯಾಗನೇ ಐತಿ. ಓಕೆ, ಸೂಪರ್ ಸೀರೆ, ಮಸ್ತ್ ಬೆಣ್ಣೆ ಹಂಗ, ಎಕ್ದಮ್ ಬೆಣ್ಣೆ ಹಂಗ ನೋಡ್ರಿ. ಎಷ್ಟು ಚಂದ ಐತಿ ನೋಡ್ರಿ ಇದು. ಸೆರಗ್ ನೋಡ್ರಿ ಎಷ್ಟು ಚಂದ ಐತಿ, ಮೆತ್ತೋಗ ಹಳ್ಳಿ ಮೆತ್ತಗ ಹತ್ತಿದ್ದಂಗ ಸೆರಗ ನೋಡ್ರಿ. ಸೆರಗ್ ಮ್ಯಾಗೆ ನೀವು ಕಣ್ಕೋಬೋದ ಈ ಸೆರಗ. ಇದು ಬ್ಲೌಸ್ ಪಾರ್ಟ್ ಎಷ್ಟು ಚಂದ ಐತಿ ನೋಡ್ರಿ ಸೀರೆ. ಸೊ ಎರಡು ಸೀರೆ ತಗೋಬೇಕು. ಎರಡು ಸೀರೆ ತೊಗೊಂಡ್ರೆ ನಾನು ನಿಮ್ಗೆ ಒಂದು ರೇಟ್ ಹಾಕಿ ಕೊಟ್ಟು ಬಿಡ್ತೀನಿ. ನನಗೇನು ಸೀರೆ ನಾ ಇಟ್ಕೊಂಡು ಕುಂದ್ರೋದಿಲ್ಲ, ನಂಗೆ ಸೀರೆ ಮಾರೋದೈತಿ. ಸೊ ಹಾಗಾಗಿ ನಾನು ನಿಮ್ಗೆ ಒಂದು ರೇಟ್ ಮಾಡಿ ಕೊಟ್ಟು ಬಿಡ್ತೀನಿ. ಹಬ್ಬಕ್ಕೆ ತೊಗೊಂಡವರು ಇಲ್ಲೇ ಆಜು ಬಾಜುಕ್ ಇದ್ದವರು ಫಟ್ ಅಂತ ಬರ್ರಿ. ಸೊ ಆನ್ಲೈನ್ದಾಗ ನಿಮ್ಗೆ ಸ್ಪೀಡ್ ಪೋಸ್ಟ್ ಹಾಕಿದ್ರು ನಿಮ್ಗೆ ಹಬ್ಬ ಅನ್ನೋಷ್ಟೊತ್ತಿಗೆ ಸ್ವಲ್ಪ ತಲುಪ್ಸೋದು ಲೇಟ್ ಆಗ್ಬೋದು. ಬಟ್ ಬೇರೆ ಫಂಕ್ಷನ್ಗೆ, ನಿಮ್ದು ಆ್ಯನಿವರ್ಸರಿಗೆ, ಬರ್ತಡೇಗೆ, ಯಾರಿಗಾದ್ರೂ ಗಿಫ್ಟ್ ಕೊಡೋರಿಗೆ, ಏನೋ ಒಂದು ನೆಕ್ಸ್ಟ್ ಫಂಕ್ಷನ್ ಐತಿ ಮುಂದಿನ ತಿಂಗಳ, ಈ ಥರದ್ದು ಯಾರಾದರೂ ಇದ್ರಪ್ಪ ಅಂತಂದ್ರೆ ನೀವು ಆರಾಮ್ ಸೀರೆ ತಗೋರಿ. ಎಷ್ಟು ಮಿಂಚುತ್ ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ. ಇವು ಎರಡೇ ಸೀರೆ ತಗೊಂಡ್ರೆ ಒಂದು ರೇಟ್ ಹಾಕಿ ಕೊಟ್ಬಿಡ್ತೀನಿ ನಿಮಗೆ. ಓಕೆ, ಆಮೇಲೆ ಇದು ನೋಡ್ರಿ ಫ್ರೆಂಡ್ಸ್, ಇದ್ರೊಳಗೆ ಒಂದು ರೆಡ್ ಕಲರ್ ಐತ್ರಿ, ಅದು ಕೂಡ ಹೋಗೈತಿ. ಇದೊಂದು ಸೀರೆ, ಇದು ಎಷ್ಟು ಕಾಂಪೋಸಿಟ್ ಬಾರ್ಡ್ರು, ಈ ಸೀರೆ ಎಷ್ಟು ಚಂದ ಐತಿ ನೋಡ್ರಿ. ಇದು ಪಿಂಕ್ ಕಲರ್ ಬಾರ್ಡ್ರ್ ಬಂದೈತಿ. ಸೊ ಈ ಥರ ಸೆರ್ ಇದು ಬರ್ತೈತಿ, ಕೆಳಗಡೆ ಮೇಲ್ಗಡೆ ಸೇಮ್ ಬಾರ್ಡ್ರ್ ಬರ್ತೈತಿ. ತುಂಬಾ ಜನರಿಗೆ ಈ ಥರ ಸೀರೆಗಳು ಒಬ್ಬೊಬ್ರಿಗೆ ಲೈಕ್ ಆಗಲ್ಲ, ಯಾಕಂದ್ರೆ ಮಕ್ಕಳು ಮರಿ ನಮ್ಮಂತಾರು ಎಲ್ಲಾರು ಹೋದಲ್ಲಿ ಬಂದಲ್ಲಿ ಕೆಲ್ಸಿನೊಳಗ ಸ್ವಲ್ಪ ಹ್ಮ್ ಹೊಲಸತ್ತುತ್ತ ಮಾಡುತ್ತಂತ ಹೇಳ್ತಾರ. ಬಟ್ ಉಡೋರು ಒಬ್ಬೊಬ್ರು ಇಂಥವೇ ಇಷ್ಟಪಡ್ತಾರ. ಎಲ್ಲ ರೀತಿ ಎಲ್ಲ ಯಾರಿಗೆ ಯಾವ ಕಲರ್ ಇಷ್ಟ ಆಗುತ್ತಾ ಯಾವ ಕಲರ್ ಇಷ್ಟ ಆಗಲ್ಲ ಗೊತ್ತಾಗಂಗಿಲ್ಲ. ಸೊ ಮೈಸೂರು ಕ್ರೇಪ್ ಸಿಲ್ಕ್ನೊಳಗ ಇದು ಒಂದೇ ಒಂದು ಕಲರ್ ಸಿಂಗಲ್ ಪೀಸ್ ಉಳ್ದೈತಿ. ಸೊ ನೋಡ್ರಿ, ಒಂದೇ ಪೀಸ್ ಉಳ್ದೈತಿ. ಇದನ್ನ ತಗೊಂಡವ್ರು ಅದೃಷ್ಟವಂತರು ಯಾರದ್ರಿಗೆ ಗೊತ್ತಿಲ್ಲ. ಸಖತ್ತೈತಿ ಬಾರ್ಡ್ರ್ ನೋಡ್ರಿ, ದಡಿ ನೋಡ್ರಿ ಹೆಂಗೈತಿ ಇದು. ಸೊ ಹಬ್ಬಕ್ಕೆ ಅಲ್ಲದೆ ಇದ್ರು ನಿಮ್ಗೆ ನಡ್ಬರ್ಕೆ ಯಾವಾಗಾರು ನೀವು ಉಟ್ಕೊಂತೀನಿ ಮಾಡ್ತೀನಿ ಅನ್ನೋರು ಈ ಸೀರೆನ ನೀವು ಬೈ ಮಾಡ್ಬೋದು. ಮೆತ್ತಗಂದ್ರೆ ಮೆತ್ತಗೆ ಏಪ್ಪ ರೇಷ್ಮೆ ಅಂತಾರಲ್ರಿ, ಆ ಥರದ ಸೀರೆ ಐತಿ ನಿಮ್ಗೆ. ಇವನ್ನು ಕೂಡ ನಾನು offer rate offer rate offer rate ಅಂತ ನಾನು ಕೊಡ್ತೀನಿ. ಸೊ ಮಸ್ತ್ ಐತ್ರಿ ಎಲ್ಲ. ಗುಜರಾತಿ ಸ್ಟೈಲ್ ಸೆರಗ್ ಮಾಡಿ ಉಟ್ಕೊಂತಾರಲ್ಲ ಅಂಥವ್ರಿಗಂತೂ ಮಸ್ತ್ ಐತಿ, ಸೂಪರ್ ಸೀರೆ. ಇದು ಕೂಡ ಅಷ್ಟೇ ರೀ ಸೀರೆ. ಎಲ್ಲ ನಮೂನೆ ಇಡ್ತೀನಿ. ಇವತ್ತು ಹೋಗ್ಲಿಕ್ಕಂದ್ರು ಇನ್ನೊಂದು ನಾಲ್ಕು ದಿನ ಬಿಟ್ರೆ ಸೀರೆಗಳು ಹೋಗ್ತಾವ. ಬಟ್ ಗಂಟಿಗೆ ಲುಕ್ಷನ್ ಮಾಡ್ಕೊಂಡು ಯಾರು ಸೀರೆ ಕೊಡಲ್ಲ, ಯಾರು ವ್ಯಾಪಾರ ಮಾಡಲ್ಲ. ಅದ್ರಾಗ ಸಾವಿರ ರೂಪಾಯಿ ಸಿಗ್ಲಿಕ್ಕಂದ್ರು ಒಂದು ನೂರು ದೇಡ್ನೂರು ರೂಪಾಯಿ ಸಿಕ್ಕರು ನಾನು ಕೊಟ್ಬಿಡ್ತೀನಿ. ನಾನು ಜಾಸ್ತಿ ಮಾರ್ಜಿನ್ ಎಕ್ಸ್ಪೆಕ್ಟ್ ಮಾಡಕ್ ಹೋಗಂಗಿಲ್ಲ. ನಾನು ಈಗ ದಿನಕ್ಕೆ ಎರಡು ಮೂರು ಸೀರೆ ಹೋದ ನನಗೆ ದಿನಕ್ಕೆ ಎರಡ್ನೂರು ದೇಡ್ನೂರು ಒಂದು ದಿನಕ್ಕೆ ಸಿಕ್ತಂದ್ರು ನಂಗೆ ಸಾಕು. ಇದಕ್ಕೆ ಐವತ್ತು, ಇದಕ್ಕೆ ಐವತ್ತು, ಇದಕ್ಕೆ ಐವತ್ತು ಸಿಕ್ ಗಂಟೆ ಗಂಟು ಹೋಗಿ ಒಂದೊಂದು ಸೀರೆಗೆ ಐವತ್ತು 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 ಸಿಕ್ಕರು ನಾನು ಮೂರು ಸೀರೆ ಒಂದು ಇನ್ನೂರು ರೂಪಾಯಿ ಬಂದ್ಬಿಡ್ತಾ ರಗಡ್ರಿ. ದೇವ್ರು ನನಗೆ ಅದನ್ನೇ ಹೆಚ್ಚೆಚ್ಚಿಗೆ ಮಾಡ್ಕೊತ ಹೋಗ್ಲಿ. ಅಕ್ಕ ತಂಗಿಯರಿಗೆ ಎಲ್ಲರಿಗೆ ಆಫರ್ ಆಫರ್ ಆಫರ್.
ನೋಡ್ರಿ, ಇವು ಹದಿನೈದು ನೂರು ಹದಿನಾಲ್ಕು ನೂರು ರೂಪಾಯಿ ಇಲ್ಲದ ಈ ಸೀರೆ ಸಿಗಂಗಿಲ್ಲ ಫ್ರೆಂಡ್ಸ್. ನಾನು ನಿಮ್ಗೆ ಕಡಿಮೆ ರೇಟ್ನಾಗ ಕೊಟ್ಟು ಬಿಡಕತ್ಬಿಟ್ಟಿನಿ. Offer offer offer. ಈ ನೈಟಿಗಳು ಎರಡು ಹೋದ್ರೆ ಹೋಗ್ಲಿ, ಹೋಗ್ಲಿಕ್ಕಂದ್ರೂ ನಾನಾದ್ರೂ ಯೂಸ್ ಮಾಡ್ತೀನಿ. ಸೊ ನೋಡ್ರಿ, ಎಂಟುನೂರ ಐವತ್ತು ರೂಪಾಯಿ ಜೋಡಿ, ಮಸ್ತ್ ಆಗಿರುವಂಥ ಫಸ್ಟ್ ಕ್ಲಾಸ್ ನೈಟಿ. ನಾನು ನೈಟಿ ಉಡ್ತೀನಿ ಡೈಲಿ, ಕಲರ್ ಕಲರ್ ಮಸ್ತ್ ಮಸ್ತ್ ನೈಟಿ ಉಡ್ತೀನಿ. ನೀವು ನೋಡಿರ್ಬೋದು ವಿಡಿಯೋದಾಗೋದೆಲ್ಲನೂ ಕೂಡ. ಸೂಪರ್ ಅಂದ್ರೆ ಕ್ವಾಲಿಟಿ ಅಂದ್ರೆ ಎಕ್ದಮ್ ಬ್ರ್ಯಾಂಡೆಡ್ ಕ್ವಾಲಿಟಿ, ಆರಾಮ್ಸೆ ಉಡ್ಬೋದು. ಎರಡು ಮೂರು ವರ್ಷ ಉಟ್ಟು ನೀವೇ ಸಾಕಂತೇಳಿ ಒಕ್ಕಟ್ಬೇಕು, ಅಷ್ಟು ಒಳ್ಳೆ ಕ್ವಾಲಿಟಿ, ಏನಾಗಲ್ಲ. ನಾ ಎಲ್ಲ ಉಡ್ತೀನಿ, ನಾ ಉಡಂತ ನೈಟಿನೇ ನೋಡ್ರಿ. ನೀವು ಹೇಳ್ತಿರ್ತೀರ ಅಕ್ಕ ನೀವು ನೈಟಿ ಎಲ್ಲಿ ತರ್ತೀರಿ, ಎಷ್ಟು ಮಸ್ತ್ ಉಡ್ತೀರಿ ಅಂತೇಳಿ. ನಾನು ಒಂಬೈನೂರು ಸಾವಿರ ಹನ್ನೊಂದು ನೂರು ತನಕ ನಾನು ನೈಟಿ ಉಟ್ಟಿನಿ, ನನಗೆ ಗೊತ್ತಿಲ್ಲಾರ್ದ. ಸೊ ಇವಾಗ ನಾನು ನಿಮ್ಗೋಸ್ಕರ ಅಂತೇಳಿ ತಂದಿನ ಅನ್ಕೋಬೇಡ್ರಿ, ನಾನು ನನಗೋಸ್ಕರ ತಂದೀನಿ. ನಿಮ್ಗೆ ಯಾರಿಗೆ ಇಷ್ಟ ಆಗಲಿಲ್ಲ, ಯಾರು ಸೇಲ್ ಆಗಲಿಲ್ಲ ಅಂದ್ರೆ ನಾನೇ ಯೂಸ್ ಮಾಡ್ತೀನಿ, ಹೆಂಗೂ ನನ್ನ ನೈಟಿ ಯೂಸ್ ಆಗ್ತಾವೆ. ಸೊ ಓಕೆ, ಇಷ್ಟೆಲ್ಲ ಕಲೆಕ್ಷನ್ಗಳು ಅದಾವ. ಫಟ್ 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 ಅಂತೇಳಿ ಯಾವ ಕಲೆಕ್ಷನ್ ಬೇಕಂತೇಳಿ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಸೀರೆನ ನಿಮ್ದು ತೆಗ್ಸ್ಕೊಡ್ರಿ. Get one buy one free, get one buy one free ಆಫರ್ದೊಳಗೆ ಕೊಡಾಕತ್ತೀನಿ. ನಾನು ಗಂಟೆ ಗಂಟು ಬಂದು ಮ್ಯಾಗ ಇಷ್ಟು ರೊಕ್ಕ ಸಿಕ್ಕರೆ ನಾನು ಸಾಕು, ನಾನು ಕೊಟ್ಬಿಡ್ತೀನಿ ಸೀರೆ, ನಾನು ಹಿಂದೆ ಮುಂದೆ ನೋಡಕ್ಕೆ ಹೋಗಂಗಿಲ್ಲ. ಓಕೆ, ಈ ಬ್ಲಾಗ್ ಹೆಂಗೆ ಅನ್ಸಿತ್ತು? ಸ್ವಲ್ಪನಾದ್ರೂ ಯೂಸ್ಫುಲ್ ಅನ್ಸಿತ್ತಾ ನಿಮ್ಗೆ? ಯಾರಿಗಾದ್ರೂ ಸೀರೆ ನೀಡಿತ್ತಪ್ಪ ಅಂದ್ರೆ ನೀವು ಬೇರೆ ಕಡೆ ತೊಗೊಂಡ್ರೆ ನನ್ನ ಕಡೆ ಸೀರೆ ತಗೋರಿ. ನಿಮ್ಗೂ ಅವಶ್ಯಕತೆ ಕಮ್ಮಿ ರೇಟ್ನಾಗ ಸಿಗುತ್ತಾ, ನನಗೂ ಒಂದು ಅದರಿಂದ ಒಂದು ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಸಿಕ್ಕಂಗೆ ಆಗುತ್ತಾ. ಇಷ್ಟೇ ಕೇಳ್ಕೊಂತ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಪಟಾಪಟ ಅಂತೇಳಿ ಬುಕ್ ಮಾಡ್ಕೋರಿ ಸೀರೆನ. ನಿಮ್ಗೆ ಇಷ್ಟೇ ಸೀರೆ ಕಾಣಿಸ್ತಿರ್ಬೋದು, ಬಟ್ ಕ್ವಾಲಿಟಿ ಸೀರೆ ಕೊಡ್ತೀನಿ ನಿಮ್ಗೆ ನಾನು ಕಡಿಮೆ ರೇಟ್ನೊಳಗೆ. ಧನ್ಯವಾದಗಳು.